Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 22ನೇ ತಾರೀಕು ಶನಿವಾರ ನಮಗೆ ಕಾಲಭೈರವ ಅಷ್ಟಮಿ ಬಂದಿದೆ. ಅಂದರೆ ಅಷ್ಟಮಿ ತಿಥಿ ಇದೆ, ಶೀತಲ ಅಷ್ಟಮಿ ಅಂತ ಕೂಡ ನಾವು ಕರಿತೀವಿ. ಎಷ್ಟೋ ವಿಶೇಷಗಳನ್ನು ತಂದಿದೆ ಸ್ನೇಹಿತರೆ. ಇದನ್ನು ನಾವು ಸದ್ಬಳಕೆ ಮಾಡ್ಕೊಳ್ಬೇಕು. ಈ ರೀತಿಯ ಸಂದರ್ಭಗಳು ಅಂತ ಬಂದಾಗ ಮಾನವ ಜೀವನದಲ್ಲಿ ಮಿರಾಕಲ್ಸ್ ಅನ್ನೋದು ನಡೆಯುತ್ತೆ. ಅವರ ಲೈಫಲ್ಲಿರುವಂಥ ಸಮಸ್ಯೆಗಳು ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಅದೃಷ್ಟದ ಬಾಗಿಲು ಅನ್ನೋದು ತೆಗೆಯುತ್ತೆ, ಆಪರ್ಚುನಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ತುಂಬ ಜನಕ್ಕೆ ನಮಗೆ ಯಾವುದೇ ರೀತಿಯ ಅದೃಷ್ಟ ಅನ್ನೋದಿಲ್ಲ, ನಮಗೆ ಕಷ್ಟಗಳೇ ಜಾಸ್ತಿ ಇದೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿಯ ವಿಶೇಷ ದಿನಗಳು ನಮಗಾಗೇ ಇರುವಂಥದ್ದು. ಅಷ್ಟಮಿ ತಿಥಿ ಅಂದ್ರೇ ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದಂಥ ದಿನ. ಆ ದಿನ ಕಾಲಭೈರವನಿಗೆ ಪೂಜೆ ಮಾಡುವಂಥ ಒಂದು ದಿನ. ಕಾಲವನ್ನು ನಿರ್ಣಯ ಮಾಡುವಂಥ ಕಾಲಭೈರವನಿಗೆ ಪೂಜೆ ಮಾಡಿದ್ರೆ ಸಾಕು, ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು, ಜನ್ಮ ದೋಷಗಳು ನಿವಾರಣೆ ಆಗುತ್ತೆ. ಶನಿ ಪ್ರಭಾವದಿಂದ ಕಷ್ಟಗಳನ್ನು ಪಡ್ತಾ ಇದ್ದೀವಿ, ಶನಿ ದೋಷ ಇದೆ ನಮಗೆ, ಈ ದೋಷವನ್ನು ತಪ್ಪಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಶ್ರೀಮಂತರಾದರೆ, ದುಡ್ಡಿರುವಂಥವರಾದರೆ ದುಡ್ಡು ಕಾಸು ಕೊಟ್ಟು ದೊಡ್ಡ ಪೂಜೆಗಳನ್ನ ಮಾಡ್ಕೊಳ್ತಾರೆ, ಯಜ್ಞ ಯಾಗಾದಿಗಳನ್ನು ಮಾಡಿಕೊಂಡು ನಿವಾರಣೆಯನ್ನು ಮಾಡ್ಕೊಳ್ತಾರೆ. ಆದರೆ ದುಡ್ಡು ಕಾಸಿಲ್ಲ, ಆದರೆ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ನಮ್ಮ ಹಿರಿಯರು ಅದಕ್ಕೋಸ್ಕರ ನಮಗಾಗಿ ಬಿಟ್ಟೋಗಿರುವಂಥ ಪರಿಹಾರಗಳು. ಇದನ್ನು ತಪ್ಪದೆ ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವರ ಜೀವನ ತುಂಬ ಚೆನ್ನಾಗಿರುತ್ತೆ, ಅದೃಷ್ಟವಂತರು ಅಂತ ಹೇಳ್ಬಹುದು. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಮನೆಯಲ್ಲಿ ಸದಾಕಾಲ ಐಶ್ವರ್ಯ ಅನ್ನೋದು ತುಂಬಿರುತ್ತೆ. ಮಹಾಲಕ್ಷ್ಮಿ ಸಂಪತ್ತಿನ ಜೊತೆ ನಮ್ಮ ಮನೆಗೆ ಬರ್ತಾಳೆ. ಹೌದು, ಇದು ಎಲ್ಲವೂ ಕೂಡ ನಿಜ. ಮಾಡಿಕೊಂಡಾಗ ಮಾಡ್ಕೊಂಡು ನೋಡಿ, ನೀವು ಮಾಡುವಂಥ ಸ್ನಾನದ ನೀರಿಗೆ ಇದೊಂದನ್ನು ಬೆರೆಸ್ಕೊಂಡು ಶನಿವಾರ ಸ್ನಾನ ಮಾಡಿ. ಇಲಾಚಿ ಪೌಡರ್ ಅಂದರೆ ಏಲಕ್ಕಿ ಪೌಡರನ್ನು ಸ್ನಾನದ ನೀರಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಪ್ರತಿನಿತ್ಯ ನೀವೇನಾದರೂ ಸ್ನಾನಕ್ಕೆ ಇದನ್ನು ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡು ಸ್ನಾನ ಮಾಡಿದ್ರೆ ಇರುವಂಥ ಎಲ್ಲ ದಾರಿದ್ರ್ಯಗಳು ಕೂಡ ದೂರ ಆಗುತ್ತೆ. ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ. ತುಂಬ ಖುಷಿಯಾಗ್ಬಿಡುತ್ತೆ ನಮಗೇನೆ, ನಂಬಿಕೆನೇ ಇರೋದಿಲ್ಲ ನಿಜವಾಗ್ಲೂ ನಮ್ಮ ಲೈಫಲ್ಲೇ ಇಷ್ಟೆಲ್ಲ ಮಿರಾಕಲ್ಸ್ ಆಗ್ತಾ ಇದೆಯಾ ಅಂತ. ಹೌದು, ನಾವು ಸ್ನಾನದ ನೀರಿಗೆ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ. ಇದನ್ನು ನೀವು ಸ್ನಾನದ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಶನಿವಾರ ಆಗಿರೋದ್ರಿಂದ ನಿಮಗೆ ಯಾವುದಾದ್ರೂ ನಾಯಿಗಳು ಸಿಕ್ಕಿದ್ರೆ, ಸುಮಾರು ಜನ ಕೆಲಸ ಕಾರ್ಯಗಳು ಅನ್ನೋದು ಬಿಟ್ಟು ಹೋಗೋದಕ್ಕಾಗೋದಿಲ್ಲ, ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಸಮಯ ಇರೋದಿಲ್ಲ. ಇದು ಎಲ್ಲವೂ ಕೂಡ ಆಲ್ಮೋಸ್ಟ್ ನಾನು ತಿಳಿಸುವಂಥ ಪರಿಹಾರಗಳು ಬಂದು ರಾತ್ರಿ ಮಾಡಿಕೊಳ್ಳುವ ಪರಿಹಾರಗಳು. ಸೊ ಅದರಿಂದ ನಮಗೆ ಯಾವುದೇ ರೀತಿಯ ಡಿಸ್ಟರ್ಬ್ ಆಗೋದಿಲ್ಲ. ಯಾಕಂದರೆ ಜೀವನದಲ್ಲಿ ಮೊದಲು ನಾವು ಕೆಲಸ ಮಾಡಬೇಕು, ಮುಖ್ಯವಾಗಿ ದೇವರ ಮೇಲೆ ಭಾರ ಹಾಕ್ಬಿಟ್ಟು ಕೆಲಸದಲ್ಲೇ ದೇವ್ರನ್ನ ನೋಡಬೇಕು ಅಲ್ವಾ? ಅದಕ್ಕೆ ನೀವು ಕೆಲಸ ಮಾಡಿಕೊಂಡು ಸಂಜೆ ಬಂದು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾರು ಫ್ರೀಯಾಗಿರ್ತಾರೆ ಅಥವಾ ಸಮಯವನ್ನು ಮಾಡಿಕೊಂಡು ಕಾಲಭೈರವ ದೇವಸ್ಥಾನಕ್ಕೆ ಏನಾದರೂ ಹೋದರೆ ಆ ದೇವಸ್ಥಾನದಲ್ಲಿ ನೀವು ಕೂಷ್ಮಾಂಡ ದೀಪವನ್ನು ಹಚ್ಚಿ ಬನ್ನಿ. ಆ ರೀತಿ ಹಚ್ಚಿದ್ರೆ ಸರ್ವ ಕಷ್ಟಗಳು ನಿವಾರಣೆ ಆಗುತ್ತೆ, ಸರ್ವ ಬಾಧೆಗಳು ಕೂಡ ನಿವಾರಣೆ ಆಗುವಂಥದ್ದು. ಮಾಡ್ಕೊಂಡು ನೋಡಿ, ಅದರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಒಂದು 8 ಅಷ್ಟಮಿಯನ್ನು ಯಾರು ಸತತವಾಗಿ ಮಾಡ್ಕೊಳ್ತಾರೋ ಕೇಳಿದ್ದೆಲ್ಲ ಸಿಗುತ್ತೆ, ಬಯಸಿದ್ದೆಲ್ಲ ನಿಮ್ಮ ಕೈಯಲ್ಲಿ ಇರುತ್ತೆ. ಹಣಕಾಸಿನ ಸಮಸ್ಯೆಗಳು ಅನ್ನೋದು ಮೊದಲು ದೂರ ಆಗುತ್ತೆ. ಇದನ್ನು ನೀವು ಮಾಡ್ಕೊಳ್ಬಹುದು. ಮತ್ತು ಈ ದಿನ ತುಂಬ ಈಸಿಯಾಗಿ ರಾತ್ರಿ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಅಷ್ಟಮಿ ತಿಥಿ ದಿನ ಮಾಡಿಕೊಂಡಾಗ ಅಷ್ಟ ಕಷ್ಟಗಳು ಕೂಡ ದೂರವಾಗುವಂಥದ್ದು. ಯಾಕಂದರೆ ಮನುಷ್ಯ ಅಂದ ಮೇಲೆ ಒಂದು ಕಷ್ಟ ಬಂದರೆ, ಎರಡು ಕಷ್ಟ ಬಂದರೆ ನಿವಾರಣೆ ಮಾಡ್ಕೊಳ್ಬಹುದು. ಆದರೆ ಎಲ್ಲ ಕಷ್ಟಗಳು ಒಂದೇ ಸರಿನೇ ಬಂದುಬಿಟ್ಟಿದೆ ಅಂದಾಗ ಮಾತ್ರ ನಮಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಆಗ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ವಾರಾಹಿ ದೇವಿಯ ಫೋಟೋ ವಿಗ್ರಹ ಏನಾದರೂ ಇದ್ದರೆ ಆ ತಾಯಿಗೆ ನೀವು ದಾಸವಾಳದ ಹೂಗಳಿಂದ ಅಲಂಕಾರ ಮಾಡಿ, ಕೆಂಪು ಹೂಗಳಿಂದ ನೀವು ಅಲಂಕಾರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಭೂಮಿಯ ಒಳಗೆ ಬೆಳೆಯುವಂಥ ಏನೇ ತರಕಾರಿ, ಹಣ್ಣು ಆಗಿರಬಹುದು, ಯಾವುದಾದ್ರೂ ಒಂದು ನಿಮ್ಮ ಶಕ್ತಿಯ ಅನುಸಾರ ಸಮರ್ಪಿಸಿ ಆ ತಾಯಿಗೆ ಕೇಳ್ಕೊಳ್ಳಿ. ಫೋಟೋ ವಿಗ್ರಹ ಇಲ್ಲಾಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ದೀಪವನ್ನು ಹಚ್ಚಿ. ಅಷ್ಟಮಿ ಅಂದರೆ 8 ಬತ್ತಿಗಳ ದೀಪವನ್ನು ಹಚ್ಚಿ, ತುಂಬ ಚೆನ್ನಾಗಿರುತ್ತೆ. ಕೇಳ್ಕೊಂಡ ಕೋರಿಕೆ ನೆರವೇರುತ್ತೆ. ಸುಮಾರು ವಿಡಿಯೋಗಳಲ್ಲಿ ತಿಳಿಸಿದ್ದೆ, ಸಪ್ತಮಿ, ಅಷ್ಟಮಿ ಹಾಗೂ ಪಂಚಮಿ ತಿಥಿಗಳಲ್ಲಿ ತಾಯಿಗೆ ಮಾಡಿಕೊಳ್ಳುವ ಸರಳ ವಿಧಾನದಲ್ಲೇ ನೀವು ಒಂದು A4 ಶೀಟನ್ನು ತಗೊಂಡು ನಿಮ್ಮ ಕೋರಿಕೆಗಳನ್ನು ಬರ್ಕೊಂಡು ದೀಪದ ಹತ್ರ ಇಟ್ಬಿಟ್ರೆ ಸಾಕು. ಕೇಳಿಕೊಂಡು ಹತ್ತಿರದಲ್ಲೇ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಆ ಥರ ಸಮಸ್ಯೆಗಳು ಬೇಗ ಬಗೆಹರಿಯುವಂಥದ್ದು. ಇನ್ನು ಈ ದಿನ ತಿಳಿಸುವಂಥದ್ದು, ನೀವು ಎಲ್ಲ ಪರಿಹಾರಗಳನ್ನು ಮಾಡ್ಕೊಂಡಾದಮೇಲೆ ಒಂದು ಬೌಲನ್ನು ತಗೊಳ್ಳಿ. ಅದರಲ್ಲಿ ನೀವು ಅಡುಗೆಗೆ ಬಳಸ್ತೀವಲ್ವ, ಆ ಸಾಸಿವೆಯನ್ನು ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಹಾಕಿ, ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕಿಬಿಟ್ಟಿದ್ದೆ. ನೀವು 8 ಕಾಯಿನ್ಸನ್ನು ಸೇಮ್ 1 ರೂಪಾಯಿ ಆಗಲಿ, 2 ರೂಪಾಯಿ ಆಗಲಿ ಅಥವಾ 5 ರೂಪಾಯಿ ಆಗಲಿ ಹಾಕಬೇಕು. ಯಾವುದೇ ಆಗಿರಲಿ ಸೇಮ್ ಕಾಯಿನ್ಸನ್ನು 8 ತಗೊಳ್ಬೇಕು. 8 ಕಾಯಿನ್ಸನ್ನು ತಗೊಂಡಿದ್ದೆ ನೀವು ಓಂ ವಜ್ರ ವಾರಾಹಿ ದೇವಿಯೇ ನಮಃ ಅಂತಾದರೂ ಹೇಳ್ಕೊಳ್ಳಿ, ಅಥವಾ ಓಂ ವಾರಾಹಿ ದೇವಿಯೇ ನಮಃ ಅಂತಾದರೂ ಹೇಳ್ಕೊಳ್ಳಿ, ವಜ್ರಘೋಷಂ ಅಂತ ಹೇಳ್ಕೊಳ್ಳಿ. ಏನು ಬೇಕಾದರೂ ಆ ತಾಯಿಯ ನಾಮಗಳನ್ನು ನೀವು ಈ ಮೂಲ ಮಂತ್ರಗಳನ್ನು ಹೇಳಿಕೊಂಡಾಗ ಕೋರಿಕೆಗಳು ಬೇಗ ನೆರವೇರುತ್ತೆ. ಇದನ್ನು ನೀವು ಬೌಲಲ್ಲಿ ಇಷ್ಟು ಹಾಕಿರ್ತೀರಲ್ವ, ಇದನ್ನು ದೇವ್ರ ಮನೆಯಲ್ಲಿ ಇಡಬೇಕು. ಇಟ್ಬಿಟ್ಟು ಕೇಳ್ಕೊಳ್ಳಿ. ಒಂದು ಚೀಟಿಯಲ್ಲಿ ಬರೀತೀರಾ ಬರೀರಿ, ಅಥವಾ ನಿಂಬೆಹಣ್ಣು ತಗೊಂಡು ಬಂದು ನಾವು ಕೋರಿಕೆಯನ್ನು ಬರ್ಕೊಳ್ತೀವಕ್ಕ ಅಂದರೆ ತುಂಬ ಬೆಸ್ಟು. ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಂಡು ಬಂದುಬಿಟ್ಟಿದ್ದೆ, ಅದರ ಮೇಲೆ ನೀವು ಈಗ ಹೇಳುವಂಥ ಒಂದು ಏಂಜಲ್ ನಂಬರನ್ನು ಬರ್ಕೊಳ್ಳಿ. 888 888 ಅಂತ ಬರೆದುಬಿಟ್ಟು ಬರೀ ಏಂಜಲ್ ನಂಬರನ್ನು ಬರ್ಕೊಳ್ಳಿ. ನಿಮಗೆ ಕೋರಿಕೆ ಇರುತ್ತಲ್ವ, ಅದನ್ನು ಕೇಳ್ಕೊಳ್ಳಿ, ಮನಸ್ಸಲ್ಲೇ ಕೇಳ್ಕೊಳ್ಳಿ. ಕೇಳಿಕೊಂಡು ಈ ನಾಮಗಳಲ್ಲಿ ಯಾವುದಾದ್ರೂ ಒಂದನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡು ಈ ಒಂದು ಲೆಮೆನ್ನನ್ನು, ನಿಂಬೆಹಣ್ಣನ್ನು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬೇಕು. ಯಾವಾಗ ಅಂದರೆ ಪೂರ್ತಿಯಾಗಿ ರಾತ್ರಿ ಮಾಡಿರ್ತೀರಲ್ವ, ಒಂದು ದಿನ ರಾತ್ರಿ ಫುಲ್ಲು ಇರಲಿ, ಭಾನುವಾರ ಬೆಳಗ್ಗೆ ನೀವು ಅದನ್ನು ತಗೊಂಡಿದ್ದೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಒಂದು ವಾರದವರೆಗೂ ಇಟ್ಕೊಳ್ಳಿ ಸ್ನೇಹಿತರೆ, ಒಣಗೋಗ್ಬಿಡುತ್ತೆ. ಅದನ್ನು ಮತ್ತೆ ನೀವು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ. ಇಷ್ಟೇ ಸುಲಭವಾಗಿ ಒಂದು ಅಷ್ಟಮಿಗಳನ್ನು, ಅಂದರೆ ಒಂದು ಕೆಲವು 8 ಅಷ್ಟಮಿಗಳು ಏನಾದರೂ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಭಾಗ್ಯವೇ ಅಂತ ಅಂದ್ಕೊಳ್ಳಿ, ಸೌಭಾಗ್ಯ ಅಂತ ಅಂದ್ಕೊಳ್ಳಿ. ನಮಗೆ ಸಿಕ್ಕಿರುವಂಥ ಈ ಕಾಲಾವಕಾಶಗಳಲ್ಲಿ ಇದನ್ನು ಮಾಡಿಕೊಂಡಾಗ ನಾವು ಏನು ಬಯಸ್ತಾ ಇರ್ತೀವಿ ನೋಡಿ ಮನಸ್ಸಿನಲ್ಲಿ, ಅದು ನಮಗೆ ತಪ್ಪದೆ ತಾನಾಗೆ ಸಿಗುವಂಥದ್ದು. ಅಷ್ಟು ಚೆನ್ನಾಗಿರುವ ರೆಮಿಡಿಯನ್ನು ತಿಳಿಸಿದ್ದೀನಿ, ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.